ನಮಸ್ತೆ ಸ್ನೇಹಿತರೆ, welcome back to Samruddhi Jeevana channel. ಇವತ್ತಿನ ನೀವು ಏನೇ ಮಾಡಿದರೂ, ಎಷ್ಟೇ ಕೆಲಸ ಮಾಡಿದರೂ ಕೂಡ ಹಣ ಕೈಯಲ್ಲಿ ಉಳಿತಾ ಇಲ್ಲ ಮತ್ತು ಎಷ್ಟೇ ಎಚ್ಚರಿಕೆಯಿಂದ ಇದ್ರೂ ಕೂಡ ಅನಾರೋಗ್ಯದ ಸಮಸ್ಯೆಗಳು ಕಾಡ್ತಾ ಇದೆ ಅಥವಾ ಮನೆಯಲ್ಲಿ ಯಾಕೋ ನೆಮ್ಮದಿಯ ಕೊರತೆ ಇದೆ ಅನ್ನೋದಾದ್ರೆ, ಹೀಗೆ ಸಾಲು ಸಾಲು ಸಮಸ್ಯೆಗಳು ನಿಮ್ಮನ್ನ ಕಾಡ್ತಾ ಇದೆ ಅನ್ನೋದಾದ್ರೆ ನೀವು ಸರಿಯಾದ ವಿಡಿಯೋವನ್ನ ಆಯ್ಕೆ ಮಾಡಿದ್ದೀರಿ. ಹೌದು, ಈ ಒಂದು ವಿಡಿಯೋದ ಮೂಲಕ ನಿಮಗೆ ಹಣದ ಹರಿವಿಗಾಗಿ ಮತ್ತು ನೆಗೆಟಿವಿಟಿಯನ್ನು ಮನೆಯಿಂದ ಹೊರಹಾಕಲು ಅಥವಾ ಯಾವುದೇ ರೀತಿಯಾದಂತಹ ಗ್ರಹದೋಷದಿಂದ ಉಂಟಾಗುವಂತಹ ಅಡೆತಡೆಗಳನ್ನು ಸರಿಪಡಿಸಲು ನಮ್ಮ ಹಿರಿಯರು ಮತ್ತು ಶಾಸ್ತ್ರಗಳಲ್ಲಿರುವಂತಹ ಹಾಗೂ ಎಫೆಕ್ಟಿವ್ ಆದ ಪರಿಹಾರದ ಬಗ್ಗೆ ತಿಳಿಯೋಣ ಸ್ನೇಹಿತರೆ. ಕೇವಲ ಕೆಲವೇ ವಸ್ತುಗಳಿಂದ ನಿಮ್ಮ ಜೀವನದ ದಿಕ್ಕು ಬದಲಾಗುತ್ತದೆ. ಕರ್ಪೂರ, ತುಪ್ಪ, ಅರಿಶಿಣ ಹಾಗೂ ಉಪ್ಪಿನ ಬಳಕೆಯ ಮೂಲಕ ಹೇಗೆ ನಮ್ಮ ತೊಂದರೆಗಳನ್ನು ದೂರ ಮಾಡುವುದು ಎಂಬುದರ ಬಗ್ಗೆ ತಿಳಿಯೋಣ. ಇವತ್ತಿನ ದಿನ ಎರಡು ಪರಿಹಾರಗಳನ್ನು ಅಂದರೆ ಎರಡು ವಿಧಾನಗಳನ್ನು ನಾವು ತಿಳಿಸಲಿದ್ದೇವೆ. ಇವುಗಳಲ್ಲಿ ಯಾವುದೇ ಮಾಡಿದರೂ ಕೂಡ ಪರಿಣಾಮಕಾರಿಯಾದಂತಹ ರಿಸಲ್ಟ್ ಸಿಗುವುದಂತೂ ಖಚಿತ. ಅದರಲ್ಲಿ ಮೊದಲನೆಗೆ ಪ್ರತಿನಿತ್ಯ ಬೆಳಗ್ಗೆ ಅಥವಾ ಸಂಜೆ ಸಂಕಲ್ಪಪೂರ್ವಕವಾಗಿ ಈ ಒಂದು ಪರಿಹಾರವನ್ನು ನೀವು ಮಾಡಬಹುದು. ಅಂದರೆ ಈ ಒಂದು ಪರಿಹಾರಕ್ಕಾಗಿ ನಿರಂತರವಾಗಿ 9 ದಿನ ಅಥವಾ 11 ದಿನ, 21 ದಿನ, 48 ದಿನ ಹೀಗೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಈ ಒಂದು ಪರಿಹಾರವನ್ನು ನೀವು ಮಾಡಬಹುದು. ಅದಕ್ಕಾಗಿ ಸ್ನಾನದ ನಂತರ ಒಂದು ಕರ್ಪೂರವನ್ನು ತೆಗೆದುಕೊಂಡು ಅದನ್ನು ಒಂದು ತುಪ್ಪ ಮತ್ತು ಅರಿಶಿಣ ಬೆರೆಸಿದ ಮಿಶ್ರಣದಲ್ಲಿ ಅದ್ದಿ ನಂತರ ಸುಡಬೇಕು. ಕರ್ಪೂರವನ್ನು ಇದನ್ನು ಪ್ರತಿನಿತ್ಯ ಸ್ನಾನದ ನಂತರ ಸಮಸ್ಯೆ ಇರುವಂತಹ ವ್ಯಕ್ತಿ ಸುಡುತ್ತಾ ಬರಬೇಕು. ದೇವರ ಮನೆಗಳಲ್ಲಿ ದೇವರಿಗೆ ಬೆಳಗುವುದರಿಂದ ಇದು ತುಂಬಾನೇ ಈಸಿಯಾಗಿ ಎಫೆಕ್ಟಿವ್ ಆಗಿರುವಂತಹ ಈ ಒಂದು ಪರಿಹಾರವಾಗಿದ್ದು, ಈ ರೀತಿಯಾಗಿ ದೇವರಿಗೆ ಪ್ರತಿನಿತ್ಯ ಬೆಳಗು ತುಪ್ಪದಲ್ಲಿ ಅದ್ದಿ ನಂತರ ಈ ಒಂದು ಕರ್ಪೂರವನ್ನು ಸುಟ್ಟು ದೇವರಿಗೆ ಬೆಳಗುವುದರಿಂದ ನಿಮ್ಮಲ್ಲಿರ್ತಕ್ಕಂಥ ಯಾವುದೇ ರೀತಿಯಾದಂತಹ ನೆಗೆಟಿವಿಟಿ ಇರಲಿ ಅಥವಾ ಯಾವುದೇ ಸಮಸ್ಯೆಗಳಿರಲಿ ಅದೆಲ್ಲವೂ ಶೀಘ್ರವಾಗಿ ಗುಣಮುಖವಾಗುತ್ತದೆ. ಹೌದು, ಇದನ್ನು ಒಮ್ಮೆ ಪ್ರಯತ್ನ ಮಾಡಿ ನೋಡಿ. ನಂತರ ನೋಡುವುದಾದರೆ ನಿಮ್ಮ ಮನೆಯಲ್ಲಿ ಯಾವುದೇ ಸಮಸ್ಯೆಗೆ ಈ ಒಂದು ಪರಿಹಾರವನ್ನು ಮಾಡಬಹುದು. ಈ ಒಂದು ಎರಡನೇ ವಿಧಾನವನ್ನು ಬಳಸಬಹುದು. ಅಂದರೆ ಈ ಒಂದು ಪರಿಹಾರವನ್ನು ಮಾಡಲು ಅದು ಶನಿವಾರ ರಾತ್ರಿ ಅಥವಾ ಭಾನುವಾರದ ಬೆಳಗ್ಗೆಯೇ ಮಾಡಬೇಕಾಗುತ್ತದೆ. ಅದಕ್ಕಾಗಿ ಒಂದು ಸ್ಟೀಲ್ ಬಟ್ಟಲು ಅಥವಾ ಇತರ ಯಾವುದಾದರೂ ಬಟ್ಟಲನ್ನು ತೆಗೆದುಕೊಳ್ಳಬಹುದು. ಆದರೆ ಗಾಜನ್ನು ಹೊರತುಪಡಿಸಿ ತೆಗೆದುಕೊಳ್ಳಬೇಕು ಈ ಒಂದು ಪರಿಹಾರಕ್ಕಾಗಿ. ಈ ಒಂದು ಪರಿಹಾರದಲ್ಲಿ ಮೊದಲಿಗೆ ನಿಮ್ಮ ಒಂದು ಸಮಸ್ಯೆಯನ್ನು ಚಿಕ್ಕದಾಗಿ ಅಂದರೆ ನಿಮ್ಮ ಒಂದು ಸಮಸ್ಯೆಯನ್ನು ಚಿಕ್ಕದಾಗಿ ಅಂದರೆ ನಿಮ್ಮ ಅಥವಾ ಅನಾರೋಗ್ಯದ ತೊಂದರೆ ಅಥವಾ ಮನೆಯಲ್ಲಿ ಆರ್ಥಿಕ ಸಂಕಷ್ಟ ಅಥವಾ ಹಣಕ್ಕಾಗಿ ಈ ಒಂದು ಪರಿಹಾರವನ್ನು ನೀವು ಮಾಡ್ತಾ ಇದ್ರೆ ನಿಮ್ಮ ಯಾವ ಆ ಒಂದು ಸಮಸ್ಯೆಯನ್ನು ಆ ಒಂದು ಪೇಪರ್ನಲ್ಲಿ ಅಂದರೆ ಒಂದೇ ಒಂದು ಶಬ್ದದಲ್ಲಿ ಬರೆಯಬೇಕು. ಅಂದರೆ ಅದು ಸಾಲ ಅಥವಾ ಹಣ, ಅನಾರೋಗ್ಯ ಹೀಗೆ ಚಿಕ್ಕದಾಗಿ ಒಂದು ಪೇಪರಿನಲ್ಲಿ ಬರೆಯಬೇಕು. ನಂತರ ಅದನ್ನು ಮಡಚಿ ನಿಮ್ಮ ಒಂದು ಬಟ್ಟಲಿನಲ್ಲಿ ಇಡಿ. ನಂತರ ಅದರ ಮೇಲೆ ಉಪ್ಪಿನಿಂದ ಮುಚ್ಚಬೇಕು. ಅಂದರೆ ಈ ಒಂದು ಬಟ್ಟಲಿನಲ್ಲಿ ಮುಕ್ಕಾಲು ಭಾಗ ಉಪ್ಪನ್ನು ಹಾಕಿ, ಮುಕ್ಕಾಲು ಭಾಗ ಉಪ್ಪನ್ನು ಹಾಕಿ ತುಂಬಿಸಬೇಕು. ಅದನ್ನು ಮುಚ್ಚಿ ಅದರ ಮೇಲೆ ಕೈಯನ್ನು ಇಟ್ಟು ನಿಮ್ಮ ಈ ಒಂದು ಪರಿಹಾರದಿಂದ ನನ್ನ ಸಮಸ್ಯೆ ಪರಿಹಾರವಾಗಿದೆ ಎಂದು 3 ಬಾರಿ ನಿಮ್ಮ ಸಮಸ್ಯೆಯನ್ನು ಹೇಳಿಕೊಳ್ಳಬೇಕು. ಆ ಒಂದು ಬಟ್ಟಲಿನ ಮೇಲೆ ಕೈಯನ್ನು ಇಟ್ಟು ನಂತರ ನಿಮ್ಮ ಒಂದು ವಿಶ್ ಅಥವಾ ನಿಮ್ಮ ಇಚ್ಛೆ ಈಡೇರಿದಂತೆ ಭಾವಿಸಿಕೊಳ್ಳಬೇಕು. ಹಾಗೂ ಪೂರ್ಣ ನಂಬಿಕೆಯಿಂದ ಈ ಒಂದು ಪರಿಹಾರವನ್ನು ಮಾಡಬೇಕಾಗುತ್ತದೆ. ಅದನ್ನು ನಿಮ್ಮ ಮನೆಯ, ಅಂದರೆ ಈ ಒಂದು ಉಪ್ಪಿನ ಬಟ್ಟಲನ್ನು ನಿಮ್ಮ ಮನೆಯ ಯಾವುದಾದರೂ ಒಂದು ಜಾಗದಲ್ಲಿ ಸ್ವಲ್ಪ ಎತ್ತರದಲ್ಲಿ ಇಟ್ಟು ಬಿಡಿ. ನಂತರ ಒಂದು ವಾರದ ನಂತರ, ಅಂದರೆ ಶನಿವಾರ ಆರಂಭ ಮಾಡಿದರೆ ಮುಂದಿನ ಶನಿವಾರದವರೆಗೂ ಹಾಗೆಯೇ ಇಡಬೇಕು. ನಂತರ ಒಂದು ವಾರದ ಬಳಿಕ ಈ ಒಂದು ಉಪ್ಪನ್ನು ನೀರಿನಲ್ಲಿ ಹಾಕಿ ಕರಗಿಸಿ ಅದನ್ನು ನಿಮ್ಮ ಬಾತ್ರೂಮ್ನಲ್ಲಿ ಅಥವಾ ಸಿಂಕ್ನಲ್ಲಿ ಅಥವಾ ಯಾವುದಾದರೂ ಒಂದು ಜಾಗದಲ್ಲಿ ಈ ಒಂದು ಉಪ್ಪಿನ ನೀರನ್ನು ಚೆಲ್ಲಬೇಕು. ಅಥವಾ ಉಪ್ಪನ್ನಾದರೂ ನೀವು ಚೆಲ್ಲಬಹುದು, ಆದರೆ ಯಾರೂ ತೊಳೆಯದಂತೆ ಎಚ್ಚರ ವಹಿಸಬೇಕು. ಅಥವಾ ನಂತರ ಈ ಒಂದು ಉಪ್ಪಿನಲ್ಲಿರ್ತಕ್ಕಂತಹ ಒಂದು ನಾವು ಬರೆದಿರುವಂತಹ ಒಂದು ಪೇಪರನ್ನು ಮಣ್ಣಲ್ಲಿ ಹಾಕಿ ಈ ಒಂದು ಪೇಪರನ್ನು ಮುಚ್ಚಬೇಕು. ಅಥವಾ ಈ ಒಂದು ಪೇಪರನ್ನು ಯಾರಿಗೂ ಕಾಣದಂತೆ ಅಥವಾ ಈ ಒಂದು ಪೇಪರನ್ನು ನೀರಿನಲ್ಲಿ ಆದರೂ ಕೂಡ ಹಾಕಬಹುದು. ಹಾಗೂ ಈ ಒಂದು ವಾರದ ನಂತರ ನಾವು ಉಪ್ಪಿನ ಬಟ್ಟಲಿನಲ್ಲಿ ಇಟ್ಟಿರ್ತಕ್ಕಂಥ ಈ ಒಂದು ಪೇಪರ್ ಪೂರ್ತಿಯಾಗಿ ಉಪ್ಪು ಎಳೆದುಕೊಂಡಿರುತ್ತದೆ. ಹಾಗೂ ಇದು ಒಂದು ಸ್ಮೂತ್ ಆಗಿರುವಂತಹ ಒಂದು ಪೇಪರ್ ಆಗಿರುತ್ತದೆ. ಆಗ ನಿಮ್ಮ ಎಲ್ಲ ಸಮಸ್ಯೆ ಪರಿಹಾರವಾಗಲಿದೆ ಎಂಬ ಅರ್ಥವೂ ಕೂಡ ನೀಡುತ್ತದೆ. ಈ ರೀತಿಯಾಗಿ ನಿರಂತರವಾಗಿ 3 ವಾರಗಳ ಕಾಲ ಮಾಡುತ್ತಾ ಬನ್ನಿ. ನಂಬಿಕೆಯಿಂದ ಮಾಡಿ, ಸುಮ್ಮನೆ ಮಾಡಬೇಕು ನೋಡೋಣ ಅಂತ ಮಾಡ್ತಾ ಹೋದ್ರೆ ರಿಸಲ್ಟ್ ನಿಮಗೆ ಲೇಟಾಗಿ ಸಿಗುತ್ತೆ. ಹಾಗಾಗಿ ತುಂಬ ಫಾಸ್ಟಾಗಿ ಪರ್ಫೆಕ್ಟಾಗಿ ರಿಸಲ್ಟ್ ಸಿಗಬೇಕು ಅಂತಂದರೆ ನಂಬಿಕೆಯಿಂದ ಮಾಡುತ್ತಾ ಹೋಗಬೇಕು. ಹಾಗೂ ಮಾಡುವಂತಹ ಕೆಲಸದಲ್ಲಿ ನನಗೆ ಸಮಾಧಾನವಿದೆ ಎಂಬ ಒಂದು ಭಾವನೆಯನ್ನು ನಿಮ್ಮಲ್ಲಿ ಇರಿಸಿಕೊಂಡು ಈ ಒಂದು ಪರಿಹಾರವನ್ನು ಮಾಡುತ್ತಾ ಹೋಗಬೇಕು. ಈ ಒಂದು ಪರಿಹಾರಗಳು ತುಂಬ ಸಿಂಪಲ್ ಆಗಿದೆ, ಆದರೂ ಕೂಡ ಪರಿಣಾಮಕಾರಿಯಾದಂತಹ ಕ್ರಿಯೆಗಳು. ಆದ್ದರಿಂದ ಭಕ್ತಿಯಿಂದ ಮಾಡಿದರೆ ನಿಮ್ಮಲ್ಲಿ ಇರತಕ್ಕಂತಹ ಒಂದು ಯಾವುದೇ ಸಮಸ್ಯೆ, ಆ ಎಲ್ಲ ಸಮಸ್ಯೆಗಳು ಪರಿಹಾರವಾಗಿ ಧನಲಾಭ, ಮನಃಶಾಂತಿ ಹಾಗೂ ನಿಮ್ಮ ಎಲ್ಲ ಜೀವನದಲ್ಲಿ ಒಂದು ನೆಮ್ಮದಿಯನ್ನು ನೀವು ಕಾಣಬಹುದಾಗಿದೆ. ಇವತ್ತಿನ ದಿನ ಹೇಳಿರುವಂತಹ ಈ ಒಂದು ಸಿಂಪಲ್ ಸರಳ ಪರಿಹಾರಗಳು ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.